ಅವ್ವ ಇದ ಲೈನ್ದಾಗ ಐತಂದ್ಲು, ಇದ ನಮ್ಮ ಮನಿ ಅಲ್ಲೋ. ಯವ್ವ, ಇಲ್ಲಿ ಹೋಗ್ಬೇಕು ಮುದೇ ಕುಂತಾಗಪ್ಪ ಕೆನ ಕೇಳ್ಯಾರಾಯ್ತು. ಯಮ್ಮ, ಏ ಯಮ್ಮ, ಯಾರ ಹುಡುಗಿ ನೀನು? ಯಾಕ ಇಲ್ಲಿಗೆ ಯಾಕೆ ಬಂದಿದ್ದಿ? ಏನು ಕೆಲಸ ಇತ್ತನ? ಯಾರು ಬೇಕಾಗಿತ್ತು ನಿನಗೆ? ಯಮ್ಮ ಯಮ್ಮ, ಇದು ಜಯ ಆಂಟಿ ಅವ್ರ ಮನೆ ಅಲ್ಲವೇ ಇದೆ? ಹ್ಞೂ, ನಾನು ಅವ್ರ ಮನೆ, ನನ್ನ ಅವ್ವ ಇಲ್ಲೇ ಬಾಂಡಿ ತಿಕ್ಕಕ್ಕೆ ಬರ್ತಿದ್ಲ, ಆಮೇಲೆ ಅಡುಗೆ ಮಾಡಕ್ಕೆ ಬರ್ತಿದ್ಲ. ಆಕೆಗೆ ಇವತ್ತು ಆರಾಮಿಲ್ಲದಕ್ಕೆ ನಾನು ಆಕಿ ಮಗಳೇ ನಾ ಬಂದ. ನಾವು ಏನೋ ಸ್ವಲ್ಪ ಮುಸುರಿದ್ದು ಅಂತಲ್ಲ, ಎಲ್ಲ ಬಾಂಡೆ ಎಲ್ಲ ಅವ್ನು ತಿಕ್ಕಿಟ್ಟ ಬಾ ಅಂದ್ಲ ನಮ್ಮವ್ವ. ಅದಕ್ಕಾಗಿ ಬಂದ್ಬೇ ಯವ್ವ. ಯಮ್ಮ, ಜಯ ಆಂಟಿ ಒಳಗದ ಅನಬೇ ಅಮ್ಮ? ಅಯ್ಯಯ್ಯ, ಹೌದನ? ಬಾ ಬಾ ಬಾ. ನೀನು ಅನ್ನಂಗಾರ ಕಮಲವನ ಮಗಳು? ನಡಿ ಒಳಗೆ. ಸ್ವಲ್ಪ ಅದ ಬಾಂಡೆ ಅವ್ನು ತಿಕ್ಕ, ಸ್ವಲ್ಪ ನೀರು ಕಾಸ್ಯವ್ವ, ಭಾಳ ತಂಪೈತಲ್ಲ, ಅದಕ್ಕೆ ಸ್ವಲ್ಪ ನೀರು ಕಾಸ. ಒಂದು ದಿವಸ ಇದನ್ನ ಮಾಡ್ತಾನಂತ, ಜಳಕ ಮಾಡ್ತಾನಂತ. ನಿನ್ನೆ ಮಾಡಲೇ ಇಲ್ಲ ನಾನು, ನಿಮ್ಮವ್ವ ಬಂದಿಲ್ಲ ಅಂತ ಇವತ್ತು ಬೆಳಗಿಂದನೂ ಮಾಡಿಲ್ಲ. ಅದಕ್ಕೆ ನೀರ ಕಾಸು ಕೊಡು ಒಂಜೀರ. ಫಸ್ಟ್ ಕಾಸು ಕೊಟ್ಟ ಆಮೇಲೆ ಬೇಕಿದ್ರೆ ಹೋಗಿ ಬಾಂಡೆ ತಿಕ್ತಂತ ತಗೋಬೇ ಅಮ್ಮ. ಅಂದ್ರೆ ಅಷ್ಟೊತ್ತಿಗೆ ಅಂದ್ರೆ ಅವು ಕಾಯ್ತಾವ, ನಾನು ಬಾಂಡೆ ತಿಕ್ಕೋದು ಆಗ್ತತಿ. ಈ ಅತ್ತೆಯವ್ರ ಯಾರ ಜೊತೆ ಮಾತಾಡ್ತಿರ್ಬೋದು? ಹೋಗಿ ಹೊರಗೆ ಹೋಗಿ ನೋಡೋಣ ಸ್ವಲ್ಪ ಜರ. ಅಯ್ಯವ್ವ ಲತಾ, ಯಾವ ನೀನನ? ಬಾಯ ಒಳಗ. ಏನು ಬೇಕಾಗಿತ್ತನ? ನೀನು ಬಂದಿಯಲ್ಲ, ಯಾಕ ಕಮಲವ್ ಬರ್ಲಿಲ್ಲನ? ಯಾಕೆ ಬರಲಿಲ್ಲ ಆಕಿ? ಅದ ಆಂಟಿ, ಅವಾಗ ಭಾಳ ಜ್ವರ ಬಂದಿದ್ವ, ಅದಕ್ಕೆ ಸ್ವಲ್ಪ ಅಂಡಿ ಅದಾವ ಹೋಗಿ ತಿಕ್ಕೊಂಡ್ ಬರ್ತೀನಿ ಅಂತಿದ್ಲ. ಅದಕ್ಕೆ ನಾನು ಹೋಗಿ ತಿಕ್ಕೊಂಡ್ ಬರ್ತೀನಿವ, ನೀ ಮನ್ಯಾಗ ಇರು ಅಂತೇಳಿ ನಾನೇ ಬನ್ನಿ. ಏರ ಮತ್ತೆ ಮಾಡೋದೈತನ ಆಂಟಿ? ಯವ್ವ, ಈ ಅಂಟಿ ಗಿಂಟಿ ಏನಂತ ಯವ್ವ, ಚಿಗೋ ಒಂದು ಚಂದದ ಎಲ್ಲಿ ಭಾಷೆ ಏನೋ ಇದೆ ಅಂಟಿ ಪಂಟಿ ಅಂತೇಳಿ. ಬಾ ಒಳಗೆ ಬಾ, ಫಸ್ಟ್ ಚಹಾ ಕುಡಿ ಅಂತೆ ಬಾ. ಅತ್ತಿರಿ, ಚಹಾ ಮಾಡೇನು, ಸ್ವಲ್ಪ ಚಹಾ ಕುಡಿ ಬರ್ರಿ. ಈಕೆ ಚಾನ ಎಂತಾದ್ ಮಾಡ್ಯಾಳು ಏನೋ ಚಾ? ಈಕೆ ಚಹಾ ಮಾಡ್ಯಾಳ ಅಂತ. ಒಂದು ನೀರು ಕಾಸಕ್ಕೆ ಬರಂಗಿಲ್ಲ ನೆಟ್ಟಗ. ನೀರು ಕಾಸು ಅಂದ್ರೆ ಅದ್ರಾಗ ಹಿಡ್ಕೊಳಕ್ಕೆ ಹೋಗಿ ಕೈ ಸುಟ್ಕೊಂಡ. ಈಗ ಚಹಾ ಮಾಡ್ಯಾಳ ಅಂತ. ಚಾಕ್ಕೆ ಏನೇನು ಹಾಕ್ಯಾಳೋ ಏನೋ, ಕುಡಿಲೋ ಬ್ಯಾಡೋ, ಹೊಟ್ಟೆ ಗಿಟ್ಟಿ ಕೆಟ್ರೆ ಏನು ಮಾಡಲಿ ಯವ್ವ? ಅಯ್ಯಯ್ಯ, ಏನು ಯೋಚನೆ ಮಾಡ್ಕೊತ ಕುಂತ್ರೈತಿ? ನನಗೆ ಚಹಾ ಮಾಡಕ್ಕೆ ಬರ್ತದೆ ಬರ್ರಿ. ಚಹಾ ಪುಡಿ, ಸಕ್ರೆ, ಹಾಲ ಎಲ್ಲ ಹಾಕಿ ಕುದಿಸಿ ಸ್ವಲ್ಪ ಅಲ್ಲ ಹಾಕಿನ ಬರ್ರಿ. ಭಾರಿ ಮಸ್ತ್ ಕೇಟಿ ಕೇಟಿ ಆದಂಗೆ ಆಗಿದ್ದು, ಕುಡಿ ಬರ್ರಿ ಒಂಜರ. ಹ್ಞೂ, ಬಂದು ನಡಿ. ಎಲ್ಲಕ್ಕ, ನೀ ಬಾಯ ಒಳಗೆ, ಅವ್ರು ಬರ್ತಾರಂತ. ಹ್ಞೂ, ಸರಿ ಬೇಜಿಗೋ. ಆಕೆ ಅಮ್ಮ ಫಸ್ಟ್ ನೀರು ಕಾಸಂದ, ನೀರು ಕಾಸಿ ಬೇಕಿದ್ರೆ ಆಮೇಲೆ ಹೋಗಿ ಚಹಾ ಕುಡಿದ್ರೆ ಆಯ್ತಂತ. ಮತ್ತು ಹಿಂದಾಗಡೆ ಇನ್ನೂ ನೀರ ಕಾಸಿಲ್ಲ ಅಂತಂದ್ರೆ ಏನು ಮಾಡೋದು ಅದಕ್ಕೆ?
ಯವ್ಲತಾ, ನೀ ಬಂದೆ ನೀವು ನಮ್ಮ ಮನೆಗೆ?
ಅಯ್ಯ ಚಿಕ್ಕಪ್ಪ, ಹೆಂಗದಿ? ಆರಾಮದಿ ಚಿಕ್ಕಪ್ಪ?
ಹ್ಞೂ ಯವ್ನ, ಆರಾಮದ. ನೀ ಆರಾಮದೇನ? ಅಲ್ಲಿ ಭಾಳ ದಿನ ಆತ, ನಾನು ನಿಮ್ಮ ಮನೆ ತಲೆ ಬರ್ಬೇಕು ಅನ್ಕೊಂಡೆ. ಮತ್ತೇನು ಮಾಡೋದು, ಕೆಲಸ ಭಾಳ ಆಗ್ಬಿಟ್ಟಿತ್ತು, ಬರಾಕ ಆಗಲಿಲ್ಲ. ಇವತ್ತು ನೋಡ್ದೆ ಮತ್ತು ಊರಿಗೆ ಹೊಂಟಾನ, ಅದಕ್ಕೆ ಹಂಗೆ ಭೇಟಿ ಆಗಿ ಹೋದ್ರಾತಂತೇಳಿ ನಿನಗೆ ಕೇಳಿನಿ. ಲತಾ ಬಂದಾಳ ಅಂತ ಅಂದ ಆಕಿ ಜಯ. ಅದಕ್ಕೆ ನಿನ್ನ ಭೇಟಿಯಾಗಿ ಹೋದ್ರಾತಂತ ಇಲ್ಲೇ ಬಂದು ನೋಡೋದ.
ಚಿಕ್ಕಪ್ಪ, ಅವಾಗ ಹುಷಾರಾಗಿಲ್ಲ, ಅದಕ್ಕೆ ನಾನೇ ಬನ್ನಿ. ಹ್ಞೂ ಚಿಕ್ಕಪ್ಪ, ಆರಾಮದೇನಿ. ನೀವೆಲ್ಲ ಆರಾಮದಿರಿ ಚಿಕ್ಕಪ್ಪ?
ಯಾವಾಗ ಮನೆ ತಲೆ ಬರುವ ಬಾ, ನಿಮ್ಮ ತಮ್ಮನ್ನು ಕರ್ಕೊಂಡು ಬಾ. ಬಂದು ಸ್ವಲ್ಪ ಇಲ್ಲಿ ಆಟ ಆಡಿ ಊಟ ಮಾಡಿ ಹೋಗುವಂತ್ರೆ ಬರುದಾ ಇಲ್ಲ ಬರಲ್ಲ ಮನೆ ಕಡೆ. ಸ್ವಲ್ಪ ಅವಾಗ ಅವಾಗ ಬರೋದು ಹೋಗುದು ಮಾಡ್ಕೊಂತ ಇರ್ಬೇಕು. ನಿಮ್ಮಪ್ಪ ಇದ್ದಾಗ ಹಂಗ ಅಲ್ಲಿ ಅಂಗಡಿ ಅಂತ ಬರ್ತಿದ್ರಿ, ನಡೀತಿತ್ತು. ಈಗ ನೋಡಿದ್ರ ಬರೋಣ ಮಾರ್ರಿ ನಿಮ್ಮಪ್ಪ ಇಲ್ಲಿ ಪಾಪ, ಏನು ಮಾಡೋದು, ಇರ್ಲಿ ಬಿಡು.
ಅಪ್ಪ ಇಲ್ದಾಗಿಂದ ಎಲ್ಲ ಅವ್ವನ ನೋಡ್ಕೊಳತ್ತಲ್ಲ ಚಿಕ್ಕಪ್ಪ, ಅದಕ್ಕಾಗಿ ಅವ್ವಾಗ ಒಂದಿಟ ಸಹಾಯ ಮಾಡಾಕತ್ತನು. ಎಲ್ಲ ಒಬ್ಬಾಕಿ ಅಂದ್ರ ಪಾಪ ಆಕಿಗೂ ಭಾಳ ತ್ರಾಸ ಆಕತ್ತಲ್ಲ, ಅದಕ್ಕಾಗಿ ನಾನು ಸ್ವಲ್ಪ ಸಹಾಯ ಮಾಡಾಕತ್ತನು.
ಹೌದನೇವ, ಚಲೋ ಕೆಲಸ ಮಾಡತಿ. ಸರಿ ಸರಿ, ನಾ ಹೋಗಿ ಬರ್ತಾನ, ನಂಗೆ ಟೈಮ್ ಆಕತ್ತೆ. ನೀನು ಹೋಗಿ ಸ್ವಲ್ಪ ಚಾ ಕುಡಿ. ಅವು ಊರಿಗೆ ಹೆಚ್ಚಿದ್ರ ಕಾಯ್ತಿರ್ತಾವಂತ. ಹೋಗಿ ನೀನು ಚಾ ಕುಡ್ದು ಬರೋ.
ಸರಿ ಚಿಕ್ಕಪ್ಪ, ನೀವು ಹೋಗಿರಿ, ನಾನು ಹೋಗಿ ಕುಡಿದು ಬರ್ತೇನಂತ.
ಸರಿ ಸರಿ ಆಯ್ತು, ಹೋಗಿ ಬರ್ತಾನ. ನೀವು ಆಗೋದು ಹುಷಾರು ನೋಡ್ಕೋ, ದವಾಖಾನಿಗೆ ಹೋಗಿ ಬರ್ಬೇಕಿದ್ರೆ ರೊಕ್ಕ ಕೊಡ್ತಾನಂತ ಏನೇವ.
ಸರಿ ಚಿಕ್ಕಪ್ಪ, ನಾನು ನೋಡ್ತೇನೆ. ಇವತ್ತೊಂದಿನ ಆರಾಮ ಆಗಲಿಲ್ಲ ಅಂದ್ರೆ ನಾಳೆ ಅಲ್ಲೇ ಬಟ್ಟನ್ ದವಾಖಾನೆಗೆ ಹೋಗ್ಬೇಕಂತ ಅನ್ಕೊಂಡೆ ಚಿಕ್ಕಪ್ಪ.
ಸರಿ ಸರಿ, ಹೋಗಿ ಬರ್ರಿ.
ನೀರ ಕಾಯಕಿಟ್ಟನ, ಹೋಗಿ ಸ್ವಲ್ಪ ಚಾ ಕುಡಿದು ಬರ್ತಾನಂತ. ಲತಾ, ತಗೋ ಚಾ ಕುಡಿ. ಅಯ್ಯ ಅಯ್ಯ ಚಿಗವ, ಇಲ್ಲಿಗೆ ಯಾಕೆ ತೊಗೊಂಬಂದ್ರಿ? ನಾನು ಅಲ್ಲಿಗೆ ಬರ್ತಿದ್ನಲ್ಲ. ನಿಮಗೆ ನಾನು ಕೆಲಸ ಹಚ್ಚಿದಂಗೆ ಆಗತ್ತೈತೆ ಅನಿಸ್ತೈತಿ. ನಾ ಕೆಲಸ ಮಾಡಕ್ ಬಂದಾನ ಇಲ್ಲಿ, ನಿಮಗೆ ನಾನು ಕೆಲಸ ಹಚ್ಚಿದಂಗೆ ಆಗತ್ತೆ ಚಿಗವ. ಅದಕ್ಕೆ ಅಲ್ಲೇ ಬರ್ತಿದ್ನಲ್ಲ, ಇಲ್ಲಿಗೆ ಯಾಕೆ ಬಂದ್ರಿ ನೀವು? ನನಗೆ ಒಂಥರ ಆಗ್ತೈತಿ ಹಿಂಗೆ ಮಾಡಿದ್ರ. ಅಯ್ಯ ಅಯ್ಯ, ತಗೋ ಒಂದು ಚಾ. ಅಲ್ಲಿಂದ ಇಲ್ಲಿಗೆ ತೊಗೊಂಬಂದ್ರೆ ಏನಾಯ್ತು? ನಾನು ತಣ್ಣಗ ಗಾಳಿ ಬಿಟ್ಟಿತ್ತಲ್ಲ, ನಾನು ಹಿತ್ತಲಾಗ ಬಂದು ಕುಡಿದ್ರೆ ಆತ್ ನಿನ್ನ ಜೊತೆ ಅಂತ ಹೇಳಿ ನನಗೊಂದು ಕಪ್ಪು ನಿನಗೊಂದು ಕಪ್ಪು ಅತ್ತೆರಿಗೆ ಹೋಗಿ ಕೊಟ್ಟು ಬಂದ ಇಲ್ಲೇ ಬನ್ನಿಯವ, ತಗೋ ಕುಡಿ. ಆದರೂ ನಾ ನಿಮ್ಮ ಕೆಲಸ ಹಚ್ಚಿನ ಅಂತ ಹೇಳಿ ಮನ್ಸಿಗೆ ಒಂಥರ ಬೇಜಾರಾಗ್ತತಿ ಚಿಗವ. ಚಿಗವ, ಚಾ ಚಲೋ ಮಾಡಿದ್ರಿ. ಮತ್ತು ನಿಮ್ಮ ಅತ್ತೆಯಾರ ಯಾಕೆ ಹಂಗೆ ಅನ್ನತ್ತಿದ್ರು? ಚಾನ ನಿಂಗೆ ಮಾಡೋ ಬರಂಗಿಲ್ಲ, ನೀರು ಕಸ ಬರಂಗಿಲ್ಲ ಅಂತ ಅನ್ನತ್ತಿದ್ರಲ್ಲ. ಅದ್ರದ್ದು ಏನು ಕೇಳ್ತಿ, ಹಳೆ ಮೂಳ ಅದ ಅದು. ಯಾವಾಗ ನೋಡ್ತೇವ ಹಂಗೆ ಮಾಡ್ತೈತಿ ಅತ್ತಿ. ಬರೀ ಜಗಳ ಗಂಟೆ ಅತ್ತಿ ಅದ. ಅದನ್ನ ಮಗ ಇದ್ದಾಗ ಒಂಥರ ಇರ್ತೈತಿ, ಮಗ ಇಲ್ದಾಗ ಒಂಥರ ಇರ್ತೈತಿ. ಅದ್ರ ಸಲುವಾಗಿ ನನಗೆ ಸಾಕಾಗಿ ಹೋಗೈತಿ. ನಿಮ್ಮ ಅವ್ವನ ಮುಂದೆ ಹೇಳ್ಬೇಕಂತ ನಿಮ್ಮ ಅವ್ವ ನನಗೆ ಸರಿಯಾಗಿ ಸಿಗಂಗೇ ಇಲ್ಲ. ಪಾಪಕ್ಕೆ ಕೆಲಸನ ಆಕತ್ ನೋಡು, ಬೆಳಗಿಂದ ಸಂಜೆಲ್ಲ ಕೆಲಸನ. ಮತ್ತು ಅಲ್ಲಿಂದ ಹೊಲಕ್ಕೆ ಹೋಗ್ತಾಳ, ಅಲ್ಲಿಂದ ಮನೆಗೆ ಬರ್ತಾಳ, ಮನ್ಯಾಗಿನ ಕೆಲಸ ಮಾಡ್ಬೇಕು. ಮತ್ತು ರಾತ್ರಿ ಆದ್ರೆ ಇಲ್ಲಿ ಬಂದು ಅಡುಗೆ ಮಾಡಿ ಇಟ್ಟು ಹೋಗ್ಬೇಕು. ಪಾಪ ಪಾಪ ಸುಸ್ತಾಗೇ ಬಿಡ್ತೈತಿ ಆಕಿಗೆ. ಮಾತಾಡಕ್ಕೆ ಎಲ್ಲಿ ಟೈಮ್ ಇರ್ತೈತಿ? ನನಗೆ ಯಾರ್ದ ಮುಂದೆ ಹೇಳ್ಕೊಳಕ ಆಗಿಲ್ಲ ನೋಡುವ. ನೀ ನನ್ನ ಮಗಳು ಅಂತ ಹೇಳಿ ನೀನು ಮುಂದೆ ಹೇಳ್ಕೊಳಕತ್ತನ. ಏನು ಅತ್ತೆ ಯವ್ವ ಈಕಿ, ಏನು ಮಾಡಿದ್ರು ಕಾಡ್ತಾಳ. ನಾನು ಅಡುಗೆನ ಚಲೋ ಮಾಡಂಗಿಲ್ಲ ಅಂತೇಳಿ ಅಡುಗೆ ಮಾಡಕ್ಕೆ ಇಟ್ಲು. ಅಡ್ವಾಲ್ ಬಿಡಂತೆ ನಾನು ಸುಮ್ಮನೆ ಆತ್ನಿ. ಹೆಂಗೋ ಆಸ್ತಿ ಐತಲ್ಲ, ಇದು ಹಿಂಗಾರ ಇವ್ರದ್ದು ಕರಗ್ಲಿ ಅಂತೇಳಿ ಸುಮ್ಮನೆ ಆತ್ನಿ. ಆದ್ರೆ ಈಗ ನೋಡು, ಚಾನ ನನಗೆ ನೀರು ಕಸ ಬರಲ್ಲ ಅಂತ ಹೇಳ್ತಾ. ಚಾ ಎಂಥ ಚಲೋ ಮಾಡಿನ ಇಲ್ಲ ನಾನು ಹೇಳತ್ತ. ಚಾ ಚಲೋ ಆಗೈತಿಲ್ಲವ? ಅಯ್ಯೋ ಮಸ್ತ್ ಆಗೈತೆ ಆಂಟಿ, ಭಾರಿ ಮಸ್ತ್ ಆಗೈತಿ ಚಾ ಚಿಗುವ. ನನಗೆ ಕುಡಿದು ಇನ್ನೊಂದು ಕಪ್ ಕುಡಿಬೇಕಂತ ಸಾತ್, ಅಷ್ಟು ಚಲೋ ಆಗೈತಿ. ಹ್ಞೂ ಅಲ್ಲ, ಆದರೂ ಹಂಗೆ ಅನ್ಬಾರ್ದಾಗಿತ್ತು ಬಿಡವ್ರು. ಜಯ ಜಯ, ಏನು ಮಾಡತ್ತಿಲೇ? ಹಿತ್ತಲ ತರಿ ಕೆಲಸ ಆತ್ಲಾ? ಇದು ಯಾರು ಹುಡುಗಿಲೇ ನಿಮ್ಮ ಮನೆಗೆ ಬಂದತ್ತಲ್ಲ, ಯಾರಕ್ಕೆ? ಈಕೆ ಕಮಲವನ ಮಗಳೇ, ನೀನು ನೋಡಿಲ್ಲನ? ಕಮಲ ಬರ್ತಾಳಲ್ಲ ಮನೆಗೆ ಕೆಲಸ ಮಾಡಕ. ಆಕಿ ಮಗಳು ಲತಾ ಅಂತ ಹೇಳಿ ಸಾಲಿಗೆ ಹೋಗ್ಕಳ. ಇವತ್ತು ಪಾಪ ಜ್ವರ ಬಂದಾವಂತ, ಅದಕ್ಕೆ ಈಕೆ ಬಂದಾಳ ನೋಡ್ದ. ಬಾಂಡೆ ಅಷ್ಟಿದ್ವಲ್ಲ, ಅದಕ್ಕೆ ನಾನು ಹೇಳಿದ್ನಿ ಸಾಯಂಕಾಲ ಬಂದು ಬಾಂಡೆ ತಿಕ್ಲಿ ಅಂತ ಹೇಳಿ. ಹ್ಞೂ ಅಂತೇಳಿ ಪಾಪ ಮಗಳನ್ನ ಕಳ್ಸ್ಯಾಳ ನೋಡ್ದ. ಒಟ್ಟು ಬಿಡುದೇ ಇಲ್ಲ ನೋಡ್ಲೆ, ಕೆಲಸ ಏನೇ ಇದ್ರು ತನ್ನ ಪಾಡಿಂತ ಎಲ್ಲ ಮಾಡಿ ಹೊಕ್ಕಾಳ ಪಾಪ. ಇದು ರೊಕ್ಕ ತಗೋದಕ್ಕೆ ತಕ್ಕಂಗೆ ಕೆಲಸ ಮಾಡಿ ಹೋಗ್ತಾಳ ನೋಡು. ಇಂಥ ಸಿಗೋದು ಭಾಳ ಕಷ್ಟ ಐತಿ ಈ ಜಗತ್ನ್ಯಾಗ. ಹೌದು ಹೌದವ್ವ, ನಾನು ನೋಡೇನಿಲ್ಲ ಎಂಥ ಪರಿ ಮಾಡ್ತಾಳ ಕೆಲಸ ನಿಮ್ಮ ಅತ್ತಿ. ಏನೇನೋ ಅಂತಿರ್ತಾಳ, ತಲೆನ ಕೆಡ್ಸ್ಕೋದಿಲ್ಲ ಆಕಿ. ಪಟ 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 ತಂದು ಏನು ಕೆಲಸ ಇರ್ತೈತಿ ಅದನ್ನು ಮಾಡ್ತಾಳು, ಹೋಗ್ತಾಳು. ಹಂಗೆ ಇರ್ಬೇಕು ನೋಡು. ಯವ್ವ, ಎಷ್ಟೈತಿ ಸಾಲಿ?
ನಾ ರೀ ಆಂಟಿ, ನಾನು 7ಕ್ಕೆ ಹೋಗ್ತೇನೆ ರೀ. 7ಕ್ಕೆ ಹೋಗ್ತೇನವ? ಹಾಂ, ಎಲ್ಲಿ ಕನ್ನಡ ಶಾಲೆಗೆ ಹೋಗ್ತೇನ? ಹ್ಞೂ ಆಂಟಿ, ಅಲ್ಲೇ ಕನ್ನಡ ಶಾಲೆಗೆ ಹೋಗ್ತೇನೆ ರೀ. ಅಲ್ಲಿಂದ ಹೋಗಿ ಮನೆಗೆ ಹೋಗಿ ಎಲ್ಲ ಕೆಲಸ ಮಾಡಿ, ಅವ್ವ ಬರೋರಾಗ ಸ್ವಲ್ಪ ಏನಾರ ಮನೆ ಕಸ ಬಾಗಿಲ ಕಸ ಎಲ್ಲ ಮಾಡಿ ಇಡ್ತೇನೆ ರೀ. ಬಾಂಡೆ ಗಿಂಡೆ ಎಲ್ಲ ರೀ ಮಾಡಿನ್ರಿ. ಇವತ್ತು ಪಾಪ ಅವಾಗ ಆರಾಮ ಹಾಕಿಲ್ರಿ, ಹೊಲಕ್ಕೆ ಹೋಗಿ ಬರಾನ ಹತ್ತಿ ಬಿಡ್ಸಾಕ ಹೋಗಿದ್ದಡ್ರಿ. ಜ್ವರ ಬಂದವ ಅಂದ್ರೆ ಅದಕ್ಕೆ ನಾನು ಹೋಗ್ತೀನಿ ಬಿಡ್ರಿ ಅತ್ತಿ ಮನೆ ಆಂಟಿ ಮನೆಗೆ ಅಂತೇಳಿ ಬನ್ರಿ. ಯವ್ವ, ಎಷ್ಟು ಚಂದ ಮಾತಾಡ್ತಾವ ನೋಡು, ಎಲ್ಲರಿಗೂ ರೀ ಹೆಚ್ಚು ಕ್ಯಾಸ್. ಹ್ಞೂ, ಅಲ್ಲ ಜಯ್ಯ, ಒಂದು ನಿನಗೆ ಗೊತ್ತಾಯ್ತನ ಏನ? ಅಯ್ಯೋ, ನೀವು ಹೋಗ, ಏನಾರ ಕೆಲಸ ಇದ್ರೆ ಮಾಡೋಗ, ಸ್ವಲ್ಪ ನಾನಾಗಿ ಮಾತ್ರ ಕುಂತ ನಿಂದಿರ್ತು ಅಂತ ಹೋಗ್ಯಾವ. ಹ್ಞೂ ಆಂಟಿ, ನಾನು ಬಾಂಡಿಗೆ ತಿಕ್ಕೋದವ್ರೆ, ಹೋಗಿ ತಿಕ್ತೇನ್ರಿ. ಮತ್ತು ಮನೆಗೆ ಹೋಗ್ಬೇಕ್ರಿ, ಪಾಪ ಅವ್ವ ಒಬ್ಬಾಕಿ ಇರ್ತಾಳ್ರಿ. ಅಲ್ಲ, ಅದು ಏನೋ ಕೇಳ್ದಂಗೆ ಆಗಿದ್ವ. ಏನು ನಿಮ್ಮ ಅತ್ತಿ ನೀನೇನೋ ಭಾಳ ಕಾಡ್ತಾಳಂತ ಕೆಲಸ, ನೀ ಎಲ್ಲಾರ ಮುಂದೆ ಹೇಳ್ಕೊಂತ ತಿರ್ಗಾತಿ ಅಂತ ನಿಮ್ಮ ಅತ್ತಿ ಅನ್ನತಿದ್ಲಿಯವ ನನಗೆ. ನನಗೆ ಗೊತ್ತಿಲ್ಲ ಬಿಡು ಮತ್ತು. ಹ್ಞೂ, ಹಿಂಗಲ್ಲ ಅಂತೇಳಿ. ಹೌದು, ನಿಮ್ಮ ಅತ್ತಿ ನಟ್ ಕಾಡ್ತಾಳೇನ್ಲೇ? ಇವ ನಾನು ನಾನು ಇಲ್ಲಲೇ ಇವ, ಏನ್ಲೇ ನಮ್ಮ ಅತ್ತಿ ಇಂಥ ಹೊಲಸು ಬುದ್ಧಿ ಐತೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಎಂಥ ಬಿಡಾಡಿದಾಳೆ ಆಕಿ. ಹಾಂ, ಎಲ್ಲ ತಾನೇ ಹೇಳ್ತಾಳೆ. ಇವಾಗ ಬಂದಿದ್ದೆ ಬಂದಿದ್ದೆ 2 ದಿನ ಬಂದತ್ಲೆ, ಬಂದು 2 ದಿನ ಇರ್ತಾನ 2 ದಿನ ಇರ್ತಾನ ಅಂತ ಎಲ್ಲರೂ ಬಂದು ಡಂಗುರ ಸಾರಿ 2 ತಿಂಗಳಾಗ್ಲಿ ಇನ್ನೂ ಮನೆ ಬಿಟ್ಟು ಕದಲವಾತ. ಹ್ಞೂ, ಮತ್ತು ಆ ನಕ್ಲೆಸ್ ತಂದನ್ನ ಈ ನಕ್ಲೆಸ್ ತಂದನ್ನ ಅಂತ ಕೆಲಸ ಅಂತಾಳ ಮಾತಿಗೆ. ಅದನ್ನು ತೆಗೆದು ತೋರಿಸೋದು ಇಲ್ಲ. ನಾನು ಯಾರು ನೋಡ್ಕೋತಾರಲ್ಲ ಅವ್ರಿಗೆ ಕೊಡ್ತಾನ, ನಾನು ಯಾರು ನೋಡ್ಕೋತಾರಲ್ಲ ಅವ್ರಿಗೆ ಕೊಡ್ತಾನ ಅಂತ ಕೆಲಸ ಅದೊಂದು ಇದನ್ನ ಮಾಡಿಬಿಟ್ಟಾಳೆ. ಈಗ ಇವಾಗ ಕೊಡೋದು ಬೇಡ, ಮನೆ ಬಿಟ್ರೆ ತೊಲಗ್ಯಾಳನ ತೊಲಗುವಳಲೆ ಬರೀ ಅದಾತ ಇದಾತ ಹಂಗಾತ ಹಿಂಗಾತ, ನಂಗೆ ಹಸು ಆಗೈತೆ, ನನಗೆ ಅದಾಗೈತೆ, ನನಗೆ ಇದಾಗೈತೆ, ತಿಳಿ ತಿಂತಾಳೆ ಒಂದ ಸಮನ. ಯಾರ್ದು ಮುಂದೆ ಹೇಳಿಲ್ಲ ನಾನು ಅಂತದ್ರಾಗ ನನಗೆ ಹೇಳಿ ಅಂತಾಳಂದ್ರೆ ಹೆಂಗಿರ್ಬಾರ್ದು ನಮ್ಮ ಅತ್ತಿ. ಅಲ್ಲ, ಆಕಿನಕಿನ ನೋಡು ಎಷ್ಟಿದ್ದು ತಕಿದ ಅತ್ತಿ ಅಂತ ಅತ್ತಿ. ಹ್ಞೂ, ಹೆಸ್ರು ಗತ್ತಿ ಯಾರ ಅತ್ಯಾರ ಹಿಂಗೆ ಮಾಡ್ತಾರೇನ? ಮನೆ ಸುದ್ದಿ ಹೋಗಿ ಇನ್ನೊಬ್ಬರು ಮುಂದೆ ಹೇಳ್ಕೊಂತ ಇಂಥ ಅತ್ತಿ ನಾನು ಎಲ್ಲಿ ನೋಡಿಲ್ಲ ನೋಡು. ಅಲ್ಲ, ತಿನ್ನ ತಿಂದು ಮಾಡೋದು ಮಾಡಿ ಎಲ್ಲ ಕೆಲಸ ಮಾಡಿಸ್ಕೊಂಡ ಕುಂತ ನೆಲ ಬಿಟ್ಟು ಅತ್ತಾಗಿಂದ ಇತ್ತಾಗ ಸರದಾಡಂಗಿಲ್ಲ. ಹಾಂ, ಹೊರಗೆ ಕಟ್ಟಿ ಮ್ಯಾಗ ಕುಂದಿರ್ತಾಳೆ, ಒಳಗೆ ಬಂದು ಮಂಚದ ಮ್ಯಾಗ ಕುಂದಿರ್ತಾಳೆ, ಹೋಗಿ ಎಲ್ಲ ಯಾರು ಹಾಕೊಂಡು ಬೀಳ್ತಾಳೆ, ಮತ್ತೆ ಕಟ್ಟಿ ಮ್ಯಾಗ ಕುಂದಿರ್ತಾಳೆ. ಟೈಮ್ ಸರಿಯಾಗಿ ಚಾ, ಟೈಮ್ ಸರಿಯಾಗಿ ಊಟ ಎಲ್ಲ ಕರೆಕ್ಟಾಗಿ ಕೊಟ್ಟರು ಇಷ್ಟು ದಿಮಾಕ್ ಐತಿದೆ ನೋಡ್ಲಿ. ಹಿಂಗೆ ಅದಾಳ ಅಂತ ನನಗೆ ಗೊತ್ತೇ ಇರಲಿಲ್ಲ ನೋಡ್ಲೆ ಪಾರಿ. ಹೌದನ್ರಿ? ಮತ್ತು ನನ್ನ ಮುಂದೆ ನೋಡಿದ್ರೆ ಹಿಂಗೆ ಹೇಳಿದ್ಲಲ್ಲೇಕೆ ಆಕಿನ? ಅಯ್ಯೋ ಅಯ್ಯೋ, ಎಲ್ಲ ಹಿಂಗಾತು ಹಂಗಾತು ಎಲ್ಲ ಹಿಂಗೆ ಮಾಡ್ತಾಳ, ನಂಗೆ ಸರಿಯಾಗಿ ಊಟ ಕೊಡಂಗಿಲ್ಲ ಏನು ಕೊಡಂಗಿಲ್ಲ ಅಂತೇಳಿ ಕುಂತ್ಕೊಂಡು ನನ್ನ ಮುಂದೆ ಅಳಾತಿದ್ರಳು ಏಕೆ? ಅದಕ್ಕಾಗಿ ನಾನು ಹೇಳ್ತೀನಿ ತಗೋ ಅಂತಾನೆ. ಯವ್ವ, ನೀ ಆಕಿ ಮುಂದೆ ಏನು ಹೇಳಕ್ಕೆ ಹೋಗ್ಬೇಡವ, ನಿನ್ನ ಕಾಲಿಗೆ ಬೀಳ್ತಾನೆ, ಆಕಿ ಮುಂದೆ ಏನು ಹೇಳಕ್ಕೆ ಹೋಗ್ಬೇಡವ ಅಂತ ಅಂದ್ಲು. ಅದಕ್ಕೆ ನಾನು ಕೇರ್ ಆತೊಂದು ಮಾತಂತೆ ಬನ್ನಿ.